ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಜೋರು ಚರ್ಚೆಗಳು ನಡೀತಾ ಇದ್ವು ಸಚಿವ ಸಂಪುಟದಲ್ಲಿ ಬದಲಾವಣೆ ವಿಚಾರ ಕೂಡ ಮುನ್ನೆಲೆಗೆ ಬಂದಿತ್ತು ಈ ನಡುವೆ ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಕಾಂಗ್ರೆಸ್ನ ಕೆಲವು ಶಾಸಕರು ಬಹಿರಂಗವಾಗಿ ಘೋಷಣೆ ಮಾಡಿದ್ರು ರಾಜ್ಯ ರಾಜಕಾರಣದಲ್ಲಿ ತಿಕ್ಕಾಟ ಜೋರಾಗ್ತಿದ್ದಂತೆ ಕೇಂದ್ರದಿಂದ ಚಾಟಿ ಹಿಡಿದು ಬಂದ ರಣದೀಪ್ ಸುರ್ಜೇವಾಲಾ ಒಂದೇ ಏಟ್ಗೆ ಎಲ್ಲವನ್ನ ಎಲ್ಲರನ್ನ ತಣ್ಣಗಾಗಿಸ್ಬಿಟ್ರು ಆದರೆ ಅದರ ಬೆನ್ನಲ್ಲೇ ಸಿದ್ದರಾಮಯ್ಯರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕರೆಯಲಾಗ್ತಿದೆ ಅನ್ನೋ ಚರ್ಚೆ ಶುರುವಾಗಿದೆ ಎಐಸಿಸಿ ರಚಿಸಿರೋ ಒಬಿಸಿ ಸಲಹಾ ಮಂಡಳಿಗೆ ಸಿದ್ದರಾಮಯ್ಯ ಅಧ್ಯಕ್ಷರಾಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ ಸಿದ್ದರಾಮಯ್ಯ ಕೇಂದ್ರಕ್ಕೆ ಫಿಕ್ಸ್ ಬಿಜೆಪಿ ನಾಯಕರಲ್ಲಿ ಮುಸಿ ಮುಸಿ ನಗು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಕಾಂಗ್ರೆಸ್ ಶಾಸಕರಿಂದ ಇತ್ತೀಚೆಗಷ್ಟೇ ಒಂದಷ್ಟು ಅಭಿಪ್ರಾಯಗಳನ್ನ ಪಡೆದಿದ್ದಾರೆ ಆದರೆ ಅದು ಮುಂದಿನ ಮುಖ್ಯಮಂತ್ರಿ ಆಯ್ಕೆಯ ಬಗ್ಗೆ ಆಗಿರಲಿಲ್ಲ ಅಂತ ನಾಯಕರು ಹೇಳ್ತಿದ್ದಾರೆ ಈ ನಡುವೆ ಎಐಸಿಸಿಯು ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಮಟ್ಟದ ಸಲಹಾ ಮಂಡಳಿಯನ್ನ ರಚಿಸ್ತಾ ಇದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲೇ ಆ ಮಂಡಳಿ ರಚನೆಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅನುಮೋದನೆ ಕೊಟ್ಟಿದ್ದಾರೆ ಅಂತ ಸುದ್ದಿ ಹರಿದಾಡ್ತಾ ಇದೆ ಆ ಮಂಡಳಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಮಾಜಿ ಮುಖ್ಯಮಂತ್ರಿ ಎಂ ವೀರಪ್ಪ ಮೊಯ್ಲಿ ಸೇರಿದಂತೆ ಒಟ್ಟು ಇಪ್ಪತ್ನಾಲ್ಕು ಸದಸ್ಯರಿದ್ದಾರೆ ಅಂದ್ರೆ ಎಐಸಿಸಿ ವಹಿಸುವ ಹೊಣೆಗಾರಿಕೆಯನ್ನ ಹೊತ್ತು ಸಿದ್ದರಾಮಯ್ಯ ಕೇಂದ್ರಕ್ಕೆ ಹೋಗ್ತಾರೆ ಅನ್ನೋದು ಸದ್ಯದ ಚರ್ಚೆ ಇದರ ಬಗ್ಗೆ ಬಿಜೆಪಿ ನಾಯಕರು ಹಲವು ರೀತಿಯಲ್ಲಿ ಅಭಿಪ್ರಾಯಗಳನ್ನ ಹಂಚಿಕೊಳ್ತಿದ್ದಾರೆ ರಾಜ್ಯದಲ್ಲಿ ಏನು ಮಾಡಕ್ಕಾಗ್ದವರು ಕೇಂದ್ರದಲ್ಲಿ ಏನ್ ಮಾಡ್ತಾರೆ ಅಂತೂ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಪಡೆದು ಕೇಂದ್ರ ಕರ್ಸ್ಕೊಳ್ತಿದ್ದಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ ಆದ್ರೆ ಅಂತ ಯಾವುದೇ ನೇಮಕಾತಿ ಕೂಡ ಆಗಿರೋ ಬಗ್ಗೆ ಮಾಹಿತಿ ಇಲ್ಲ ಅಂತ ಸಿದ್ದರಾಮಯ್ಯ ಹೇಳ್ತಿದ್ದಾರೆ ನಂಗೆ ಗೊತ್ತಿಲ್ಲಪ್ಪ ನಾನು ಗೊತ್ತಿಲ್ಲ ನೀವು ಪತ್ರಿಕೆಯಲ್ಲಿ ನೀವ್ ಇವತ್ತು ಮಾತಾಡ್ತೀನಿ ಹೌದಪ್ಪ ಅದು ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದ್ರು ಒಬಿಸಿ ಅಧ್ಯಕ್ಷರು ಕೇಂದ್ರದ ಒಬಿಸಿ ಅಧ್ಯಕ್ಷರು ಕರ್ನಾಟಕದಲ್ಲಿ ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದ್ರು ಆ ಮೀಟಿಂಗ್ ನಾನು ಹದಿನೈದನೇ ತಾರೀಖಿಗೆ ಅರೇಂಜ್ ಮಾಡಿದ್ದೆ ಸೊ ನನಗೆ ಇದು ಗೊತ್ತಿಲ್ಲ ಸಂಚಾಲಕ್ರು ಮಾಡಿರೋದು ಅಥ್ವಾ ಏನಾಯಿತು ಏನು ಗೊತ್ತಿಲ್ಲ ಸ್ವೀಕರ್ತಾರ ಹೈಕಮಿಂಡ್ ಅವ್ರ ಜೊತೆ ಮಾತಾಡಿ ಸ್ವೀಕರ್ಸ್ತೀರಾ ಸದ್ಯ ಸ್ವೀಕಾರ ಮಾಡಿ ಜವಾಬ್ದಾರಿ ಕೊಟ್ಟಾಗ ಬಿಟ್ಬಿಟ್ಟು ಓಡೋಗದ ರಾಷ್ಟ್ರೀಯ ನಾನು ಕೇಳಿಲ್ಲ ನಾನು ಕೇಳಿಲ್ಲ ಅವರೇ ಗೊತ್ತಿಲ್ಲ ನನಗೆ ಅವ್ರು ಅನೌನ್ಸ್ ಮಾಡಿದ್ದಾರೆ ನಾನು ಅವ್ರ ಜೊತೆ ಮಾಡ್ತಾರೆ ರಾಷ್ಟ್ರ ರಾಜ್ ಕಾರ್ ರಾಷ್ಟ್ರ ರಾಜಕಾರಣಕ್ಕೆ ಹೋಗಲ್ಲ ಅಂತ ಇದ್ರಿ ರಾಜಕಾರಣ ಅಲ್ಲ ಇವು ಏನಂತ ಪೋಸ್ಟ್ ಕೊಟ್ಟಿದ್ರೆ ಗೊತ್ತಿಲ್ಲ ನನಗೆ ಆ ಯಾಕಂದ್ರೆ ಒಂದೊಂದು ಪತ್ರಿಕೆಯಲ್ಲಿ ಒಂದೊಂದು ತರ ಇದೆ ನೋಡ್ತೀನಿ ಒಬಿಸಿ ಸಲಹಾ ಮಂಡಳಿಯ ಸದಸ್ಯರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಒಬ್ಬರಾಗಿದ್ದಾರೆ ಅಂತ ಗೊತ್ತಾಗಿದೆ ಸಲಹಾ ಮಂಡಳಿಯ ಸಭೆಯು ಎಐ ಸಿ ಸಿ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷರಾದ ಡಾಕ್ಟರ್ ಅನಿಲ್ ಜೈ ಹಿಂದ್ ಅವರ ಅಧ್ಯಕ್ಷತೆಯಲ್ಲಿ ಜುಲೈ ಹದಿನೈದರಂದು ಬೆಂಗಳೂರಿನಲ್ಲೇ ನಿಗದಿಯಾಗಿದೆ ಸಭೆಯ ಆತಿಥ್ಯವನ್ನ ಸಿದ್ದರಾಮಯ್ಯ ವಹಿಸಿಕೊಂಡು ಕೆಪಿಸಿಸಿ ಕಚೇರಿಯ ಭಾರತ್ ಜೋಡೋ ಭವನದಲ್ಲಿ ಸಭೆಯನ್ನ ನಡೆಸೋಕೆ ನಿಗದಿ ಮಾಡಲಾಗಿದೆ ಪಕ್ಷದ ವಿವಿಧ ರಾಜ್ಯಗಳ ಮಾಜಿ ಮುಖ್ಯಮಂತ್ರಿಗಳು ಹಾಲಿ ಮತ್ತು ಮಾಜಿ ಸಂಸದರು ಶಾಸಕರು ಸೇರಿದಂತೆ ಸುಮಾರು ಐವತ್ತು ಮಂದಿ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ ಆದರೆ ಒಬಿಸಿ ಸಲಹಾ ಸಮಿತಿಗೆ ಅಧ್ಯಕ್ಷರಾಗಿ ಸಿದ್ದರಾಮಯ್ಯ ನೇಮಕಾತಿ ಆಗಿಲ್ಲ ಅನ್ನೋದು ಮುಖ್ಯಮಂತ್ರಿಗಳ ಅಧಿಕೃತ ಮೂಲದಿಂದ ಗೊತ್ತಾಗಿದೆ ಈ ಎಲ್ಲ ಬೆಳವಣಿಗೆಗಳನ್ನ ನೋಡ್ತಿರೋ ಬಿಜೆಪಿ ನಾಯಕರು ಮುಸಿಮುಸಿ ನಗ್ತಾ ಇದ್ದಾರೆ ಸಿಎಂ ಸ್ಥಾನ ಪಲ್ಲಟಕ್ಕೆ ವೇದಿಕೆ ಸಜ್ಜು ಮೈಸೂರಿನ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ ರಾಜ್ಯದಲ್ಲಿ ನಡೀತಿರುವ ಭ್ರಷ್ಟಾಚಾರ ನೋಡಿದ್ರೆ ಒಂದು ವರ್ಷದ ಹಿಂದೆಯೇ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕಿತ್ತು ಈಗ ಸಿದ್ದರಾಮಯ್ಯ ರಾಜೀನಾಮೆ ಪಡೆದು ದಿಲ್ಲಿಗೆ ವರ್ಗಾವಣೆ ಮಾಡೋಕೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ಧತೆ ಮಾಡ್ಕೊಂಡಿದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಿಂದ ಪಲ್ಲಟ ಆಗೋ ದಿನ ಸಮೀಪಿಸ್ತಾ ಇದೆ ಕಾಂಗ್ರೆಸ್ ಶಾಸಕರಿಗೂ ಸಿದ್ದರಾಮಯ್ಯ ಅವರ ಮೇಲೆ ವಿಶ್ವಾಸವಿಲ್ಲ ಅಂತ ಹೇಳಿದರು ಆಗಿರುವ ಸುರ್ಜೇವಾಲಾ ಅವರು ಕರ್ನಾಟಕಕ್ಕೆ ಬಂದು ಬೆನ್ನ ಕೂತ್ಕೊಂಡು ಶಾಸಕರ ಅಭಿಪ್ರಾಯಗಳನ್ನ ಪಡೆದುಕೊಳ್ತೇನೆ ಅಂತ ಹೇಳಿ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನ ಪಡೆದುಕೊಳ್ಳೋದಕ್ಕೆ ಒಂದು ಭೂಮಿಕೆಯನ್ನ ಈಗಾಗಲೇ ಸಜ್ಜು ಮಾಡಿದ್ದಾರೆ ಸುರ್ಜೇವಾಲಾ ಅಷ್ಟೇ ಅಲ್ಲ ಇವತ್ತು ಪತ್ರಿಕೆ ನೋಡ್ತಾ ಇದ್ವಿ ಸಿದ್ದರಾಮಯ್ಯ ಅಖಿಲ ಭಾರತೀಯ ಅಖಿಲ ಭಾರತ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿಯ ಅಧ್ಯಕ್ಷರಾಗಿ ಅವ್ರನ್ನ ನೇಮಕ ಮಾಡಿದ್ದಾರೆ ಅಂದರೆ ಮುಖ್ಯಮಂತ್ರಿಗಳನ್ನು ಸಿದ್ದರಾಮಯ್ಯ ಸಿದ್ದರಾಮಯ್ಯವರ ರಾಜೀನಾಮೆಯನ್ನು ಪಡೆದುಕೊಂಡು ದೆಹಲಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ವರ್ಗಾವಣೆ ಮಾಡೋದಕ್ಕೆ ಈಗಾಗಲೇ ಆದೇಶವನ್ನು ಕೂಡ ದೆಹಲಿ ಕೂತು ಮಾಡಿದ್ದಾರೆ ಯಾವ ಸಿದ್ದರಾಮಯ್ಯನವರು ಅಹಿಂದ ಹೆಸರು ಹೇಳಿಕೊಂಡು ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣೆ ಹಿಡಿದು ಅದೇ ಅಹಿಂದ ಸಮುದಾಯಗಳು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡೋದು ಬಿಟ್ಟರೆ ಎಲ್ಲ ಹಿಂದುಳಿದ ಸಮುದಾಯಗಳನ್ನ ಸಂಪೂರ್ಣವಾಗಿ ಮಾತಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಒ ಬಿ ಸಿ ಇದಕ್ಕೆ ಅದನ್ನು ಅಧ್ಯಕ್ಷರಾಗಿದ್ದು ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಸ್ಥಾನ ಪಲ್ಲಟ ಆಗ್ತಕ್ಕಂಥದ್ದು ನಿಶ್ಚಿತ ಅದನ್ನು ಯಾರೂ ಕೂಡ ತಡೆಯೋದಕ್ಕೆ ಸಾಧ್ಯ ಅಲ್ಲ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಈ ಚರ್ಚೆಯ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟು ಸಿದ್ದರಾಮಯ್ಯ ಅವರಿಗೆ ಇಲ್ಲಿಯೇ ಸಂಭಾಳಿಸೋಕೆ ಸಾಧ್ಯವಾಗ್ತಾ ಇಲ್ಲ ಕೇಂದ್ರಕ್ಕೆ ಹೋಗಿ ಏನ್ ಮಾಡ್ತಾರೆ ನೀವು ರಾಷ್ಟ್ರ ರಾಜಕಾರಣಕ್ಕೆ ಬನ್ನಿ ಅನ್ನೋ ಸಂದೇಶವನ್ನ ಆ ಪಕ್ಷದ ಹೈಕಮಾಂಡ್ ರವಾನೆ ಮಾಡಿದೆ ದೆಹಲಿಗೆ ಕರೆಸಿಕೊಳ್ಳೋ ನೆಪದಲ್ಲಿ ಇಲ್ಲಿ ಜಾಗ ಖಾಲಿ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂತ ತಿಳಿಸಿದರು ನನಗೆ ಅನಿಸಿದ್ದು ಸಾವಕಾಶವಾಗಿ ಅವರು ನಾವು ನಿಮ್ಮ ರಾಷ್ಟ್ರೀಯ ರಾಜಕಾರಣ ತಗೋತೀವಿ ನೀವು ಜಾಗ ಖಾಲಿ ಮಾಡಿ ಬರ್ರಿ ದಿಲ್ಲಿ ಕಳಿಸ್ರಿ ಅದಕ್ಕೆ ಆ ರೀತಿಯ ಒಂದು ಉದ್ದೇಶ ಕಾಣ್ತದ ಬಟ್ ಇಟ್ ಈಸ್ ಈಗ ಸದ್ಯ ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗುದಿಲ್ಲ ಯಾಕಂದ್ರ ನನಗೆ ಅದ್ರ ಮೇಲ್ನೋಟ ಇದ್ದಕ್ಕಿದ್ದಂಗೆ ಇದನ್ನ ಮಾಡಿದ್ದಾರೆ ಅವ್ರ ರಾಷ್ಟ್ರೀಯ ಹಿಂದುಳಿದ ವರ್ಗದ ಸಲ್ಲಿನ ಅಧ್ಯಕ್ಷರು ಮಾಡಿ ಅನೇಕ ಮುಖ್ಯಮಂತ್ರಿಗಳು ಮಾಜಿ ಮುಖ್ಯಮಂತ್ರಿಗಳು ಅವ್ರ ಇವ್ರನ್ನೆಲ್ಲ ಹಾಕಿ ಇವ್ರನ್ನ ಮಾಡ್ಯಾರ ಯಾಕಂದ್ರೆ ಯಾವುದೇ ಒಬ್ಬ ಸಿಟ್ಟಿಂಗ್ ಮುಖ್ಯಮಂತ್ರಿಗೆ ಇಷ್ಟು ಪ್ರಮಾಣದಲ್ಲಿ ಸಮಯ ಕೊಡ್ಲಿಕ್ಕೆ ಆಗುದಿಲ್ಲ ಐದರ್ ಈ ಶುಡ್ ಚೀಫ್ ಮಿನಿಸ್ಟರ್ ಆರ್ ಈ ಶುಡ್ ಬಿ ಇನ್ ಡೆಲ್ಲಿ ಅಂದ್ರ ದೆಲ್ಲಿಗೆ ಕರೆ ಕರೆಸಿಕೊಳ್ಳುವ ನೆಪದಲ್ಲಿ ಇವರನ್ನ ಈಗಿನಿಂದ ಎರಡೂವರೆ ವರ್ಷ ಆಗ್ತಾ ಬಂದಿದೆ ಆಲ್ರೆಡಿ ಅವ್ರಿಗೆ ಡೆಲ್ಲಿಯಲ್ಲಿ ಜವಾಬ್ದಾರಿ ಇರೋದು ಡೆಲ್ಲಿ ಕರೆಸಿಕೊಳ್ತಾ ಇದ್ರು ಅಂತ ಹೇಳುವಂತ ಒಂದು ಸಂಕೇತವನ್ನ ನಾನು ಮಾಡ್ಲಿಕ್ಕೆ ಇದು ವಿಧಾನಸಭೆ ವಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲದ್ ಮಾತನಾಡಿ ಸಿದ್ದರಾಮಯ್ಯ ಅವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕರೆಸಿಕೊಂಡು ಸಿಎಂ ಕುರ್ಚಿಯಿಂದ ಕೆಳಗಿಳಿಸೋ ಯೋಜನೆ ಇದಾಗಿದೆ ಪ್ರಮೋಷನ್ ಮಾಡಿ ಡಿಮೋಷನ್ ಮಾಡುವ ತಂತ್ರಗಾರಿಕೆ ಇದು ಅಂತ ಹೇಳಿದ್ರು ಕರ್ನಾಟಕದಲ್ಲಿ ಒಂದು ಅಹಿಂದ ಅಂತ ಏನವ್ರು ಇದು ಮಾಡಲ್ಲ ಅದನ್ನ ಇಡೀ ರಾಷ್ಟ್ರದಾಗ ಹೇಳಿ ಅವ್ರ ದೆಲ್ಲಿ ಅವ್ರದ್ದು ಇರಬೇಕು ಸಿದ್ದರಾಮಯ್ಯ ಪ್ಲಾಟ್ಫಾರ್ಮ್ ತಯಾರು ಮಾಡ ಈಗ ಅದೇನೇ ಪ್ಲಾಟ್ಫಾರ್ಮ್ ತಯಾರು ಮಾಡ್ತಿರ್ಬೇಕು ಅಲ್ಲಿಪ್ಪ ನಿಮ್ಗೆ ಡಿಮೋಷನ್ ಬೈ ಪ್ರಮೋಷನ್ ಅಂತ ಒಂದು ಇಂಗ್ಲೀಷ್ದಲ್ಲಿ ಒಂದು ಶಬ್ದ ಐತಿ ಹಾಂ ಅಂದರೆ ಅವ್ರಿಗೆ ಪ್ರಮೋಷನ್ ಮಾಡಿ ಡಿಮೋಷನ್ ಮಾಡೋದು ಅಂಥದ್ದೇನಂದರೆ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ನಾಯಕರದ ಡೆಲ್ಲಿಯಲ್ಲಿರುವಂಥ ಹೈಕಮಾಂಡದ್ದು ವಿಚಾರ ಇರಬೇಕು ಅವ್ರಿಗೆ ರಾಷ್ಟ್ರೀಯ ಅಹಿಂದ ನಾಯಕರಂಥೇಳಿ ಮಾಡಿ ಇಲ್ಲಿಂದ ಅವ್ರನ್ನ ಕುರ್ಚಿಯಿಂದ ಕೆಳಗಿಳಿಸುವಂಥ ಒಂದು ಪ್ಲ್ಯಾನ್ ಏನು ಮಾಡತ್ತಾರಂತೆ ಅನ್ನಿಸ್ತಿದೆ ನೋಡ್ರಿ ಇನ್ನೊಂದು ಒಂಬತ್ತು ರಾಜ್ಯಗಳಲ್ಲಿ ಹೊಸ ಅಧ್ಯಕ್ಷ ಮಾಡೋದನ್ನ ಆಯ್ತಂತೆ ಸಂಖ್ಯೆ ಅದ್ರ ಪ್ರಕಾರ ನಮ್ಮ ಕೇಂದ್ರದ ನಮ್ಮ ಕೇಂದ್ರದ ನಾಯಕರು ನಮ್ಮ ಹೈಕಮಾಂಡ್ ಡಿಸಿಷನ್ ತೆಗೆದುಕೊಳ್ತಾರ ಯಾವುದು ಸೂಕ್ತ ಯಾರಿಗೆ ಅಧ್ಯಕ್ಷರ ಮಾಡೋ ಹೊಸ ಅಧ್ಯಕ್ಷರು ಮಾಡಬೇಕು ಅಥವಾ ಇದ್ದವ್ರನ್ನ ಕಂಟಿನ್ಯೂ ಮಾಡುತ್ತೆ ಅಂತ ಹೇಳಿ ಅದ್ರ ಬಗ್ಗೆ ನಮ್ಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ ಇಲ್ಲ ಆದರೆ ಸುದ್ದಿ ಹರಿದಾಡ್ತಿರುವಂತೆ ಬಿಜೆಪಿ ನಾಯಕರು ಹೇಳ್ತಿರೋ ಹಾಗೆ ಸಿದ್ದರಾಮಯ್ಯ ಅವರನ್ನ ಎಐಸಿಸಿ ಓಬಿಸಿ ಸಲಹಾ ಮಂಡಳಿಗೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿಲ್ಲ ಅನ್ನೋದು ಸದ್ಯದ ಮಾಹಿತಿ ಇನ್ನು ಸಿದ್ದರಾಮಯ್ಯ ಕೇಂದ್ರದ ರಾಜಕಾರಣಕ್ಕೆ ಹೋಗ್ತಾರೆ ಅನ್ನೋದು ಕೂಡ ಊಹೆಯಂತೆ ಕಾಣ್ತಾ ಇದೆ